ಹದಿನೆಂಟು ವರ್ಷ ಆಗಿತ್ತು. ಡಾಕ್ಟರ್ ಮಂಜುನಾಥ್ ಅವರು ಒಬ್ಬ ಡೈರೆಕ್ಟರ್ ಆದಾಗ ಅಥವಾ ಒಂದು ಭಾಗದ ಅವರು ಅವರಿಗೆ ಈ ಸಂಸ್ಥೆಯಲ್ಲಿ ಒಬ್ಬ ಡಾಕ್ಟರ್ ಆಗಿ, ಸ್ಪೆಷಲಿಸ್ಟ್ ಆಗಿ ಸೇರಿದಾಗ ಆ ಅನುಭವವನ್ನು ನಾನು ಈ ಸಂದರ್ಭದಲ್ಲಿ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗಲ್ಲ. ಆ ಸಂಸ್ಥೆ ಹೇಗಿತ್ತು, ಮುನ್ನೂರು ಬೆಡ್ನ ಆಸ್ಪತ್ರೆ ನೂರೈವತ್ತು ಬೆಡ್ಗೆ ಇಳಿದಂತಹ ಸನ್ನಿವೇಶ. ಡಾಕ್ಟರ್ ಸಿದ್ದಯ್ಯನವರನ್ನು ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತೇನೆ. ಈ ಸಂಸ್ಥೆಯ ಒಂದು ಪ್ರಥಮ ಬುನಾದಿಯನ್ನು ಹಾಕಿದಂಥವರು ಡಾಕ್ಟರ್ ಚಿನ್ನಯ್ಯನವರು. ಅವರು ಮಂಜುನಾಥ್ ಅವರ ಬಗ್ಗೆ ತುಂಬ ಪ್ರೀತಿ. ಯಾವ ಕಾರಣದಿಂದ ಅಂದರೆ, ಮಂಜುನಾಥ್ ಅವರ ಬಗ್ಗೆ ಜನಪ್ರಿಯತೆ, ಅವರು ಏನು ಒಂದು ಯೂನಿಟಿನ ಮುಖ್ಯಸ್ಥರಾಗಿ ಕೆಲಸ ಮಾಡ್ತಾ ಇದ್ದಾಗ ಈ ರಾಜ್ಯದ ಅನೇಕ ಜನ ನಮ್ಮ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಆಗಿ ಅವರ ಯೂನಿಟಲ್ಲೇ ಒಂದು ಕಾದು ನಿಂತು ಅವರ ಪತ್ನಿಯವರಿಗೆ, ತಾಯಿಯವರಿಗೆ ಅವರಿಂದಲೇ ತಪಾಸಣೆ ಮಾಡಿಸುವಂಥ, ಚಿಕಿತ್ಸೆ ಪಡೆಯುವಂಥ ಸನ್ನಿವೇಶ ಬರ್ತದೆ. ಒಂದು ಸಂದರ್ಭ ಈ ರಾಜ್ಯದಲ್ಲಿ ನಡೆದಂಥ ಘಟನೆ ಸ್ಮರಿಸ್ಕೊಳ್ತೇನೆ.
ಅವರ ಒಂದು ನೋವಿನಿಂದ ನಾನು ಹೊರದೇಶಕ್ಕೆ ಹೋಗ್ತೀನಿ, ಈ ರಾಜ್ಯದಲ್ಲಿ ಕೆಲಸ ಮಾಡಲಿಕ್ಕೆ ತುಂಬ ನೋವು ಆಗುತ್ತೆ. ಅದಕ್ಕೆ ಕಾರಣ ಬೇರೆ ಬೇರೆ, ಅದನ್ನು ನಾನು ವಿಶ್ಲೇಷಣೆ ಮಾಡಲ್ಲ. ಆದರೆ ನಾನು ಒಂದು ಮಾತನ್ನು ಹೇಳಿದೆ. ರಾತ್ರಿ ನಾನು, ನನ್ನ ಅಳಿಯ ಮಂಜುನಾಥ್, ಮಗಳು, ನನ್ನ ಶ್ರೀಮತಿ, ನನ್ನ ಎರಡನೇ ಅಳಿಯ, ಎರಡನೇ ಮಗಳು ಎಲ್ಲ ಒಟ್ಟಿಗೆ ಊಟ ಮಾಡ್ತಾಯಿದ್ರು. ಅವ್ರ ನೋವಿನ ಮಾತನ್ನು ಹೇಳಿದಾಗ, ನೀವು ಹೊರದೇಶದಲ್ಲಿ ಹೋಗಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ಬೋದು, ಆದರೆ ಈ ನಾಡಿನ ಜನತೆಯ ಬಡವರ ಸೇವೆಯನ್ನು ಮಾಡುವಂಥ ಒಂದು ಸನ್ನಿವೇಶ ಇಲ್ಲಲ್ಲ ಅನ್ನೋ ನೋವು ನಿಮಗೆ ಇದೆ. ಆ ನೋವನ್ನು ಸಹಿಸ್ಕೋಬೇಕು. ರಾಜಕೀಯದ ಚಕ್ರ ತಿರುಗುತ್ತೆ, ಒಂದು ಕಾಲ ಬರ್ಬೋದು. ನೀವು ಈ ನೋವನ್ನು ತಡ್ಕೊಂಡು ಈ ನಾಡಿನಲ್ಲೇ ಇದ್ದರೆ ಒಂದಲ್ಲ ಒಂದಿನ ನೀವು ಈ ನಾಡಿನ ಜನತೆಯ ಸೇವೆಯನ್ನು, ಬಡವರ ಬಗ್ಗೆ ನೀವು ಸೇವೆ, ನಿಮ್ಮ ಮನಸ್ಸು ಏನಿದೆಯೋ ಆ ಸೇವೆಯನ್ನು ಸಲ್ಲಿಸ್ಬೋದು. ಈ ಮಾತನ್ನು ಹೇಳಿದೆ. ಅದರ ಬಗ್ಗೆ ವಿಶ್ಲೇಷಣೆ ಮಾಡಿದ ನಾನು ಯಾವ ಯಾವ ಸಂದರ್ಭದಲ್ಲಿ ಏನೇನಾಯಿತು. ರಾತ್ರಿ ನನ್ನ ಮಗಳು ಅವರಿಬ್ಬರು ಕೂತು ಮಾತಾಡಿ ಬೆಳಿಗ್ಗೆ ಏಳು ಗಂಟೆ ಸಮಯ ನಾನು ಅಭಿಮಾನದ ಹೇಳ್ತೇನೆ. ಅಂದಿನ ದಿನವನ್ನು ನೆನೆಸ್ಕೊಂಡಾಗ ಶ್ರೀಮಾನ್ ರೆಡ್ಡಿಯವರೇ, ಈ ಸಂಸ್ಥೆ ಯಾವ ಮಟ್ಟದಲ್ಲಿತ್ತು ಅನ್ನೋದನ್ನು ನೀವೇ ಇವತ್ತು ವೈದ್ಯಕೀಯ ಶಿಕ್ಷಣ ಮಂತ್ರಿಗಳಾಗಿದ್ದರೆ ಹಿಂದಿನ ಎಲ್ಲ ವಿಷಯಗಳನ್ನು ಸೂಕ್ಷ್ಮವಾಗಿ ಯೋಚನೆ ಮಾಡ್ಬೋದು, ತಿಳ್ಕೊಳ್ಬೋದು. ಅವತ್ತು ಏನಾಯಿತು, ಯಾವ ಅವರ ಮನಸ್ಸಿನ ಮೇಲೆ ಆಘಾತ ಆಯಿತು, ಅದನ್ನು ನೆನೆಸ್ಕೊಳ್ತೀನಿ. ನಾನು ನನ್ನ ಮಗಳ ಪುಣ್ಯನೋ ಏನೋ ಗೊತ್ತಿಲ್ಲ ನನಗೆ. ಆ ಮದುವೆ ಕೂಡ ಹೇಗಾಯಿತು ಅನ್ನೋದ್ರ ಬಗ್ಗೆನೂ ಚರ್ಚೆ ಮಾಡೋದು ಅದೊಂದು ವಿಶೇಷವಾದ ಘಟನೆ. ಅವರು ಬಹುಶಃ ನನ್ನ ಮಗಳ ಪುಣ್ಯ, ಅವರು ಇವತ್ತೇನು ಮಂಜುನಾಥ್ ಅಂತ ಒಬ್ಬ ಶ್ರೇಷ್ಠ ವ್ಯಕ್ತಿಯನ್ನು ಕೈ ಹಿಡಿದ್ರು ಅಂತಂದರೆ ನನ್ನ ಮಗಳ ಪುಣ್ಯ. ಇವತ್ತು ಅವತ್ತ ನೀನೊಂದು ಮಾತು ಹೇಳಿದೆ, ಬಡವರಿಗೋಸ್ಕರ ಸೇವೆ ಮಾಡಬೇಕಾದ್ರೆ ನೀನು ಇಲ್ಲೇ ಉಳಿಬೇಕಪ್ಪ, ಇವತ್ತು ನೋವು ಇರ್ಬೋದು ನಿನಗೆ, ಮುಂದೆ ಒಳ್ಳೆಯ ದಿನ ಬರ್ಬೋದು, ನೀನು ಇರಬೇಕು ಅಂತ ಹೇಳಿದಂಥ ಮಾತನ್ನು ಅವರು ಪುರಸ್ಕರಿಸಿ ಬೆಳಗ್ಗೆ ಎದ್ದು ಹೇಳಿದರು, ನಾ ಹೋಗಲ್ಲ, ಇಲ್ಲೇ ಇರ್ತೀನಿ. ಇವತ್ತು ಹೆಮ್ಮೆ ಇದೆ ನನಗೆ, ಹೆಮ್ಮೆ. ನನ್ನ ಅಳಿಯ ಮಂಜುನಾಥ್ ಅವ್ರ ಬಗ್ಗೆ ಹೆಮ್ಮೆ. ಇಂಥ ಒಬ್ಬ ಅಳಿಯ ನನ್ನ ಪಾಲಿಗೆ ಬಂದರು, ಇದು ನನ್ನ ಮಗಳ ಪುಣ್ಯ. ಇಡೀ ಹಿಂದೂಸ್ತಾನದಲ್ಲಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ. ಅವ್ರು ಹೇಳಿದರು, ನಾನು ಯಾರನ್ನು ಯಾರ ಹತ್ರನೂ ಹೋಗಲ್ಲ, ಆ ಪದ್ಮಶ್ರೀ ಯಾವ ಶ್ರೀ ಬೇಕಾಗಿಲ್ಲ, ನನಗೆ ಜನಗಳಿಂದ ಗಳಿಸ್ತಕ್ಕಂಥ ಪ್ರೀತಿನೇ ನನಗೆ ಇವತ್ತು ಬಹಳ ಮುಖ್ಯ. ನನಗೆ ಈ ಈ ಬಿರುದುಗಳು, ಬಿರುದಾವಳಿಗಳು ಇದರಿಂದ ನನಗೆ ಏನು ವ್ಯಾಮೋಹ ಇಲ್ಲ ಅನ್ನೋ ಮಾತನ್ನು ಹೇಳಿ ಇವತ್ತು ಇಡೀ ರಾಷ್ಟ್ರದಲ್ಲಿ, ಹೊರದೇಶದಲ್ಲಿ ಅವ್ರ ಬಗ್ಗೆ ಇರ್ತಕ್ಕಂಥ ಒಂದು ಗೌರವ ಏನಿದೆ, ಅದಕ್ಕಿಂತ ಹೆಚ್ಚು ಬಿರುದು ಯಾವುದೂ ಬೇಕಿಲ್ಲ ಅಂತ ಹೇಳಿ ನನ್ನ ಪ್ರಾಮಾಣಿಕವಾದ ಭಾವನೆ. ಮಂಜುನಾಥ್ ಟೆಕ್ನಿಕ್ ಅಂತ ಹೇಳಿ ಅವರದೇ ಒಂದು ವಿಶೇಷವಾದಂಥ ಈ ಹೃದಯ ಚಿಕಿತ್ಸೆಗೆ ಅವರು ಒಂದು ಸಂಶೋಧನೆ ಮಾಡಿದ್ರು. ಅನೇಕ ಜನ ಹೊರಗಡೆಯಿಂದ ಡಾಕ್ಟರ್ಸ್ ಬಂದು ಅದರ ಬಗ್ಗೆ ಇಲ್ಲಿ ಹತ್ತಾರು ದಿನ ಇದ್ದು ಆ ಹೊಸ ಟೆಕ್ನಿಕನ್ನು ತಿಳ್ಕೊಳ್ಳುವಂಥ ಒಂದು ಸನ್ನಿವೇಶ ಕೂಡ ನಾನು ಜ್ಞಾಪಿಸ್ಕೊಳ್ತೇನೆ. ಇವತ್ತು ಈ ಸಂಸ್ಥೆಯಲ್ಲೇ ಏನು ಎಲ್ಲ ನೌಕರರು, ಅವರು ಪ್ರೊಫೆಸರ್ ಇರ್ಬೋದು, ಕ್ಲೀನರ್ ಇರ್ಬೋದು, ನರ್ಸಾಗಿ ಕೆಲಸ ಮಾಡೋರಿರ್ಬೋದು, ಒಬ್ಬ ಆಯಿ ಕೆಲಸ ಮಾಡೋರಿರ್ಬೋದು, ಆ ಎಲ್ಲ ಒಂದು ಕುಟುಂಬ ಅನ್ನೋ ರೀತಿ ಅವರು ಡೈರೆಕ್ಟರಾಗಿ ನಡೆಸ್ಕೊಂಡು ಹೋಗಿದ್ದಾರೆ. ಇದು ಅವರು ಗಳಿಸಿದಂಥ ಒಂದು ಶಕ್ತಿ. ಈ ಸಂಸ್ಥೆಯಲ್ಲಿ ಯಾರ ಒಬ್ಬರ ಮನಸ್ಸನ್ನು ನೋಯಿಸ್ತೇನೆ, ಈ ಸಂಸ್ಥೆಯಲ್ಲಿ ನಾವೊಂದು ಕುಟುಂಬ ಅಂತ ಹೇಳಿ ಏನು ಕೆಲಸ ಮಾಡಿದ್ದಾರೆ, ಇದೆಲ್ಲ ಗೊತ್ತಿದೆ ನನಗೆ. ಇದರಿಂದ ಇವತ್ತಿಷ್ಟೊಂದು ಶಕ್ತಿ ಬರಲಿಕ್ಕೆ ಕಾರಣ ಅವರ ಒಂದು ಸಂಬಂಧ ಆದಾಗ ಹಲವಾರು ರೀತಿ ಸಮಸ್ಯೆಗಳು ಬಂದವು. ಅವಳು ಪ್ರತಿನಿತ್ಯ ಹೇಗೆ ನಾನು ಅವಳು ದೈವ ಪೂಜೆ, ವಾರದಲ್ಲಿ ಮೂರು ದಿನ ಉಪವಾಸ, ಇದು ಅನೇಕ ವಿಷಯ ಇದೆ. ಅವರಿಗೆ ಆ ಶಕ್ತಿಯನ್ನು ಕೊಡಲಿಕ್ಕೆ ನನ್ನ ಮಗಳು ಅನ್ಸೂಯ ಹೇಗೆ ನಡ್ಕೊಂಡಿದ್ದಾಳೆ ಅನ್ನೋದು ನನಗೆ ಗೊತ್ತಿದೆ. ನನಗೆ ಇವತ್ತು ಈ ಕಾರ್ಯಕ್ರಮ ಇಷ್ಟೊಂದು ಅದ್ಭುತವಾಗಿ ಇಡೀ ನಾಲ್ಕು ಕಡೆ ಇರತಕ್ಕಂಥ ಸಂಸ್ಥೆಯ ನೌಕರರುಗಳು, ಡಾಕ್ಟರ್ಗಳು ಎಲ್ಲ ಅತ್ಯಂತ ಪ್ರೀತಿಯಿಂದ ನೀವೆಲ್ಲ ಸೇರಿ ಇವತ್ತು ಈ ಕಾರ್ಯಕ್ರಮ ಮಾಡಿದ್ದೀರಿ. ಹೌದು, ಒಬ್ಬ ಡಾಕ್ಟ್ರು ಹದಿನೆಂಟು ವರ್ಷ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿದಾಗ ಅವರೇ ಇರಬೇಕು ಅಂತಕ್ಕಂಥ ಭಾವನೆ ನಾನು ಖಂಡಿತ ನನ್ನ ಮನಸ್ಸಲ್ಲಿ ಆ ಭಾವನೆ ಇಲ್ಲ. ನಾನು ಅವ್ರಿಗೆ ಹಲವಾರು ಸಾರಿ ಹೇಳಿದ್ದೇನೆ, ನೀವು ಹೋದ್ಮೇಲೆ ಈ ಸಂಸ್ಥೆ ಉಳಿಸ್ಲಿಕ್ಕೆ ಯಾರನ್ನಾದರೂ ಬೆಳೆಸಬೇಕು. ನೀವು ನೀವು ಹೋದ್ಮೇಲೆ ಈ ಸಂಸ್ಥೆ ಹೆಸರು ಮತ್ತೆ ಕೆಡೋದಾದರೆ ನೀವು ಮಾಡಿದ್ದಕ್ಕೆ ಪ್ರಯೋಜನ ಇಲ್ಲ, ನೀವು ದಯಮಾಡಿ ಆ ಕೆಲಸ ಮಾಡಿ ಅಂತೇಳಿ ನಾನು ಹಲವಾರು ಸಾರಿ ಹೇಳಿದ್ದೇನೆ. ಇವತ್ತು ಈ ಸಂಸ್ಥೆ ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು, ಇದರ ಶ್ರೇಯಸ್ಸು ಇದೇ ರೀತಿ ಇಡೀ ರಾಷ್ಟ್ರದಲ್ಲಿ ಇದರ ಕೀರ್ತಿ ಏನು ಇವತ್ತು ಸೌತ್ ಏಷ್ಯಾದಲ್ಲಿ ಇದೆಯೋ ಇದನ್ನು ಉಳಿಸ್ಕೊಂಡು ಹೋಗೋದಕ್ಕೆ ಮುಂದೆ ಬರ್ತಕ್ಕಂಥ ಡಾಕ್ಟ್ರಿಗೆ ಆ ಭಗವಂತ ಶಕ್ತಿ ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆಯೂ ಮಾಡ್ತೇನೆ. ಡಾಕ್ಟರ್ ಮಂಜುನಾಥ್ ಅವರು ಮಧ್ಯಪ್ರವೇಶ ಮಾಡಿ ಅಂತ ಹೇಳೋದಿಲ್ಲ. ಆಗಾಗ್ಗೆ ಬಂದು ಸೂಕ್ಷ್ಮವಾಗಿ ಅವರಿಗೆಲ್ಲ ಗೈಡ್ ಮಾಡಿ ಅಂತಲೂ ಹೇಳಲ್ಲ ನಾನು. ಏಕೆಂದರೆ ಸರ್ಕಾರ ಅದಕ್ಕೆ ಬೇರೆ ಅಪಾರ್ಥ ಬರ್ಬೋದು. ಅವ್ರಿಗೆ ಮನಸ್ಸಲ್ಲಿದೆ ನಾನು ಬಡವರಿಗೆ ಸೇವೆ ಮಾಡಬೇಕು ಅನ್ನೋದು. ಆದರೆ ಈ ಸಂಸ್ಥೆ ಎಷ್ಟು ಮಾಡಿದರೋ ಅಷ್ಟು ತೃಪ್ತಿ ಪಟ್ಕೊಳ್ಳಿ ನೀವು. ಇಡೀ ಹಿಂದೂಸ್ತಾನದಲ್ಲಿ ಜನ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ನೆನೆಸ್ಕೊಳ್ತಾರೆ. ಎಷ್ಟೊಂದು ಕಡೆಯಿಂದ, ಗುಜರಾತಿಂದ ಬಂದಿದ್ದಾರೆ, ವೆಸ್ಟ್ ಬೆಂಗಾಲಿಂದ ಬಂದಿದ್ದಾರೆ, ಕಾಶ್ಮೀರದಿಂದ ಬಂದಿದ್ದಾರೆ, ಬಾಂಗ್ಲಾದೇಶದಿಂದ ಬಂದಿದ್ದಾರೆ. ಅವರಿಗೆಲ್ರಿಗೂ ಬಂದವರಿಗೆಲ್ಲ ನೀವು ಫ್ರೀಯಾಗಿ ಅವ್ರಿಗೆ ಚಿಕಿತ್ಸೆ ಮಾಡಿ ಕಳಿಸ್ಕೊಂಡು ಕಳಿಸಿದಂಥ ದಿನಗಳು ನಾನು ನೆನೆಸ್ಕೊಳ್ತೀನಿ. ನಿಮಗೆ ಭಗವಂತ, ನಾನಲ್ಲ, ನಾನು ಮೊನ್ನೆ ಹೋಗಿ ಮಂಜುನಾಥ ಧರ್ಮಸ್ಥಳದಲ್ಲಿ ಪ್ರಾರ್ಥನೆ ಮಾಡಿ ಬಂದೆ. ನಾನು ನನ್ನ ಆರೋಗ್ಯದ ಬಗ್ಗೆ ಏನಾಯಿತು ಅನ್ನೋದ್ರ ಬಗ್ಗೆನೂ ನಾನು ಈ ಸಭೆಯಲ್ಲಿ ಮಾತನಾಡೋದಿಲ್ಲ. ನಿಮಗೆ ಭಗವಂತ ಶತಾಯುಷ್ ಕೊಟ್ಟು ಇನ್ನೂ ಜನಕ್ಕೆ ಹೆಚ್ಚು ಸೇವೆಯನ್ನು ಮಾಡ್ತಕ್ಕಂಥ ಶಕ್ತಿ ಕೊಟ್ಟು ನನ್ನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಒಂದು ಹೆಮ್ಮೆ ನನಗೆ. ಕಣ್ಣು ತುಂಬ ನೋಡಿದ್ದೇನೆ ನಾನು, ನನ್ನ ಶ್ರೀಮತಿ. ನಾನು ಶೈಲಾ ಮುಂಚೆನೇ ಓಡೋದ್ರು, ಕಣ್ಣು ತುಂಬ ನೋಡಿದ್ದೇನೆ, ತುಂಬ ಆನಂದ. ಇದನ್ನು ನೆನೆಸ್ಕೊಳ್ತೀನಿ ನಾನು ಜೀವನದಲ್ಲಿ. ನನಗೀಗ ತೊಂಬತ್ತೊಂದು ವಯಸ್ಸು. ಇದಕ್ಕಿಂತ ಇನ್ನೇನು ನನಗೆ ಹೆಮ್ಮೆ ಬೇಕಾಗಿಲ್ಲ. ನನ್ನ ಯಾವ ಆಸ್ತಿ ಅಂತ ಹೇಳಿದರೆ, ನನ್ನ ಆಸ್ತಿ ಅಂತ ಹೇಳಿದರೆ ಇವತ್ತೇನು ನನ್ನ ಅಳಿಯ ಇಲ್ಲಿ ಕೂತು ನನ್ನ ಮಗಳು ಈ ಸಭೆಯಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಿಮ್ಮ ಪ್ರೀತಿಗೆ ಪಾತ್ರರಾಗಿ ಇವತ್ತು ನೀವೆಲ್ಲ ಸೇರಿ ಅಭಿನಂದಿಸಿದರೆ ಇದಕ್ಕಿಂತ ಹೆಮ್ಮೆ ನನಗೇನೂ ಬೇಕಾಗಿಲ್ಲ. ಈ ಎಲ್ಲ ನೌಕರ ವರ್ಗದವರಿಗೆ, ಸಾಮಾನ್ಯ ಒಬ್ಬ ಜವಾನ್ನಿಂದ ಹಿಡಿದು ಕ್ಲೀನರಿಂದ ಹಿಡಿದು ಈ ಸಂಸ್ಥೆಯಲ್ಲಿ ಕೆಲಸ ಮಾಡುವವರಿಗೆ ಎಲ್ಲರೂ ನಾವೆಲ್ಲ ಡಾಕ್ಟರ್ ಮಂಜುನಾಥೇ ಅನ್ನೋ ಭಾವನೆ ಇಟ್ಕೊಂಡು ನೀವು ಏನು ಕೆಲಸ ಮಾಡಿದಿರಿ, ಅವರಿಗೆ ಗೌರವ ತೋರಿಸಿ ನೀವು ಕೊಟ್ಟಂಥ ಪ್ರೀತಿ ವಿಶ್ವಾಸ ಅದೇ ಅವರಿಗೆ ಇವತ್ತು ಶಾಶ್ವತವಾಗಿ ಉಳಿಯುತ್ತೆ. ನಾಲ್ಕು ಸಂಸ್ಥೆಗಳ ಫೋಟೋ ನೋಡಿ, ಅವರೇನು ಮಾಡಿದ್ದಾರೆ, ಹೇಗೆ ಮಾಡಿದರು. ಈ ಒಂದು ಆಸ್ಪತ್ರೆಯನ್ನು ಒಡಿಬೇಕು ಅಂತ ಹೇಳಿ ಮೆಟ್ರೋ ಸಂಸ್ಥೆ ತೀರ್ಮಾನ ಮಾಡಿದರು. ಆದರೆ ಅದನ್ನು ಉಳಿಸೋಕ್ಕೆ ಎಷ್ಟು ಪ್ರಯತ್ನ ಮಾಡಿದರು ಅದೆಲ್ಲ ನನ್ನ ಜ್ಞಾಪಕದಲ್ಲಿದೆ. ಶ್ರೀಮಾನ್ ರಂಗನಾಥ್ ಅವರು ಅವತ್ತು ಚೀಫ್ ಸೆಕ್ರೆಟರಿ ಅಂತ ಬೆಳಗ್ಗೆ ಜಾಯಿಂಟ್ ಸೆಷನ್ ಪ್ರೆಸಿಡೆಂಟ್ ಅಡ್ರೆಸ್ ಮಾಡಿದ್ರು. ಅದರಿಂದ ಅವರು ಮಾತನಾಡಿದರು. ಅವರು ಮಾತನಾಡಿ ಪೂರೈಸುವವರೆಗೂ ಅವರ ಮಾತನ್ನು ಕೇಳಿದ್ದೇನೆ ನಾನು. ಕೊನೆಯದಾಗಿ ಇಡೀ ಸಮುದಾಯ, ಇಡೀ ಎಲ್ಲ ಸಮುದಾಯ, ಮಾಧ್ಯಮದ ಸ್ನೇಹಿತರು, ಬೌದ್ಧ ಬಾಂಧವರು, ನಿಮ್ಮೆಲ್ಲರಿಗೆ ತಾಯಿ ಸುಬ್ಬಮ್ಮ ಅವರ ಮಗ ಡಾಕ್ಟರ್ ಮಂಜುನಾಥ್, ಧರ್ಮಸ್ಥಳದ ಮಂಜುನಾಥ ಅವ್ರ ತಂದೆ ಹೋಗಿ ಪ್ರಾರ್ಥನೆ ಮಾಡಿ ಆ ಮಂಜುನಾಥ್ ಅವರ ಜನನರಾಗಿತ್ತು. ಅದಕ್ಕೆ ಅವರಿಗೆ ಮಂಜುನಾಥ್ ಅಂತ ಹೆಸರು. ಅವರೊಬ್ಬ ಪುಣ್ಯವಂತ. ಅವರಿಗೆ ಡಾಕ್ಟರ್ ಮಂಜುನಾಥ್ ಶತಾಯು, ಧರ್ಮಸ್ಥಳದ ಮಂಜುನಾಥ, ಅಣ್ಣಪ್ಪ ದೇವರು, ವಿಘ್ನೇಶ್ವರ ತಾಯಿ, ನಾನು ಒಂದೇ ಪ್ರಾರ್ಥನೆ ಮಾಡ್ಕೊತೇನೆ, ಅವರಿಗೆ ಶತಾಯುವಾಗಲಿ, ಅವ್ರ ಕೈಲಿ ದೇಶಕ್ಕೆ ಏನೇನು ಸೇವೆ ಮಾಡಬೇಕು ಅನ್ನೋದಿದೆಯೋ ಅದು ಭಗವಂತನ ಇಚ್ಛೆ ಅಂತ ಒಂದು ಶಕ್ತಿ ಬರಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡಿ ಮಂಜುನಾಥನಲ್ಲಿ ಡಾಕ್ಟರ್ ಮಂಜುನಾಥ್ ಶತಾಯು ಆಗಬೇಕು ಅಂತೇಳಿ ಧರ್ಮಸ್ಥಳದ ಮಂಜುನಾಥ್ ಆ ತಾಯಿನಲ್ಲಿ ಪ್ರಾರ್ಥನೆ ಮಾಡಿದ್ದೇನೆ. ಅವರಿಗೆ ಶುಭ ಆಗಲಿ. ನಿಮ್ಮೆಲ್ಲರ ಪರವಾಗಿ ನಾನೊಬ್ಬ ಸಾಮಾನ್ಯ ಪ್ರೇಕ್ಷಕನಾಗಿ ನಿಮ್ಮೆಲ್ಲರ ಪರವಾಗಿ ನಾನು ನಾನು ಈ ನಾಲ್ಕು ಮಾತುಗಳನ್ನು ಆಡಿದ್ದೇನೆ. ನೀವು ಅವಕಾಶ ಕೊಟ್ಟರೆ ನಾನು ನಿಮಗೆ ತುಂಬ ಆಭಾರಿಯಾಗಿದ್ದೇನೆ. ನಮಸ್ಕಾರ.